ಪಾಮಲದಿನ್ನಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಸಹ ಶಿಕ್ಷಕ ಅಮಾನತಿಗೆ ಆಗ್ರಹ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಚಿಕ್ಕೋಡಿಯಲ್ಲಿ ಧರಣಿ ಸತ್ಯಾಗ್ರಹ. ಎಸ್, ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಅಶೋಕ್ ತಿಮ್ಮವಗೋಳ್ ಹಾಗೂ ಸಹ ಶಿಕ್ಷಕ ನಾಮದೇವ್ ಕದಂ ಇವರನ್ನ ಸೇವೆಯಿಂದ ಅಮಾನತ್ತು ಮಾಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಗೋಕಾಕ್ ತಾಲೂಕು ಘಟಕದ ಕಾರ್ಯಕರ್ತರು ಚಿಕ್ಕೋಡಿಯ ಉಪ ನಿರ್ದೇಶಕರ ಶಾಲಾ ಶಿಕ್ಷಣ ಇಲಾಖೆ ಕಚೇರಿಯ ಎದುರು ಧರಣಿ ಸತ್ಯಾಗ್ರಹ ನಡೆಸಿದರು. ಶಾಲೆಯ ಶೈಕ್ಷಣಿಕ ಆಡಳಿತಾತ್ಮಕ ಅವ್ಯವಸ್ಥೆ, ಬಿಸಿಯೂಟ ಯೋಜನೆಯಲ್ಲಿ ಗೋಲ್ಮಾಲ್, ಹಣ ವಸೂಲಿ, ಸ್ವಚ್ಛತೆಯ ಕೊರತೆ ಹಾಗೂ ಶಾಲಾ ಫಲಿತಾಂಶದ ತೀವ್ರ ಕುಸಿತಕ್ಕೆ ಇವರೇ ಕಾರಣ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಆರೋಪಿಸಿದೆ. ಈ ಸಂಬಂಧ ಉಪನಿರ್ದೇಶಕ ಸೀತಾರಾಮ್ ಅವರಿಗೆ ಮನವಿ ಸಲ್ಲಿಸಲಾಗಿದ್ದು, ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ಧಾರವಾಡದಲ್ಲಿನ ಅಪರ ಆಯುಕ್ತರ ಕಚೇರಿ ಎದುರು ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ನೀಡಲಾಗಿದೆ.
ಆತ್ಮೀಯ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರೇ ಹಾಗೂ ಚಿಕ್ಕೋಡಿಯ ಮಾಧ್ಯಮ ಮಿತ್ರರೇ, ಇವತ್ತು ನಾವು ಗೋಕಾಕದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ DDPI ಕಚೇರಿಗೆ ಮುತ್ತಿಗೆ ಹಾಕಿ ಏನು ಬಿಸಿ ಊಟದಲ್ಲಿರ್ಬೋದು ಅಥವಾ ಏನು ಇದಾವ ಪ್ರಗತಿಯನ್ನು ಕಂಡಿಲ್ಲ, ಅಥವಾ ಶೌಚಾಲಯ ಇರ್ಬೋದು, ಅಲ್ಲಿಯೂ ಶೌಚಾಲಯದಲ್ಲಿ ಸುಮಾರು ಹೆಗ್ಗಣ ಆವ ಇವ ಶೌಚಾಲಯ ಸರಿ ಇಲ್ಲ. ಪಾಠ ಹೇಳುವ ಕೊಠಡಿಯಲ್ಲಿ ಏನು ಗುಟ್ಕಾ ಮತ್ತು ಅನೇಕ.